ಸಂವಿಧಾನದ ಮೂಲಭೂತ ತತ್ವಗಳನ್ನು ಉಲ್ಲಂಘಿಸುವ ನಿಬಂಧನೆಗಳನ್ನು ಒಳಗೊಂಡಿರುವ Waqf ತಿದ್ದುಪಡಿ ಮಸೂದೆ ಇಪ್ಪತ್ತು ಇಪ್ಪತ್ನಾಲ್ಕನ್ನು ತಕ್ಷಣ ಹಿಂದೆ ಪಡೆಯುವ ಮೂಲಕ ದೇಶದ ಸರ್ವಾನುಮತದ ಅಭಿಪ್ರಾಯಗಳನ್ನು ಗೌರವಿಸಲು ಕೇಂದ್ರ ಸರ್ಕಾರ ವಿಳಂಬವಿಲ್ಲದೆ ಕ್ರಮ ಕೈಗೊಳ್ಳಬೇಕೆಂದು ಶ್ರೀ ಎಚ್ ಕೆ ಪಾಟೀಲ್, ಮಾನ್ಯ ಕಾನೂನು, ನ್ಯಾಯ ಮತ್ತು ಮಾನವ ಹಕ್ಕುಗಳ ಸಂಸದೀಯ ವ್ಯವಹಾರಗಳ ಮತ್ತು ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರು ಮಂಡಿಸಿರುವ ಅಧಿಕೃತ ನಿರ್ಣಯವನ್ನು ಸಭೆ ಮತಕ್ಕೆ ಹಾಕುತ್ತೇನೆ.
ಶಿವಲಿಂಗೇಗೌಡ್ರೆ, ನಾನು ಹಿಂದೂ, ನಾನು ಹಿಂದೂ. ಶಿವಲಿಂಗೇಗೌಡ್ರೆ.
ನಿರ್ಣಯದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ನಿರ್ಣಯದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ನಿರ್ಣಯ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ನಿರ್ಣಯ ಹೌದು ಪರವಾಗಿದೆ. ನಿರ್ಣಯವು ಅಂಗೀಕೃತವಾಗಿದೆ. ಮಾನ್ಯ ಸಚಿವರು,
ಸನ್ಮಾನ್ಯ ಅಧ್ಯಕ್ಷರೇ,
ಭಾರತ್ ಮಾತಾ ಕಿ,
ಸಂವಿ- ಸಂವಿಧಾನವನ್ನ ಎತ್ತಿ ಹಿಡಿಯುವ, ಸಂವಿಧಾನದ ಇಪ್ಪತ್ತಾರನೇ ಅನುಚ್ಛೇದವನ್ನ ರಕ್ಷಣೆ ಮಾಡುವ ಹಾಗೂ ನಮ್ಮ ಫೆಡರಲ್ ವ್ಯವಸ್ಥೆಯನ್ನ ಬಲಗೊಳಿಸಬಹುದಾಗಿರ್ತಕ್ಕಂಥ ಈ ಒಂದು ನಿರ್ಣಯವನ್ನ ಪಾಸ್ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಈ ಸದನವನ್ನ ಅತ್ಯಂತ ಗೌರವಪೂರ್ಣವಾಗಿ ಅಭಿನಂದಿಸ್ತೇನೆ ಹಾಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಬೋಲೋ ಭಾರತ್ ಮಾತಾ ಕಿ. ಎಲ್ಲಪ್ಪ ಯಾರು ಇಲ್ಲ, ದೇಶದ ಪರ ಕೂಗಕ್ ಯಾರು ಇಲ್ಲ. ನಕಲಿ ನಕಲಿ. ದೇಶ ವಿರೋಧಿ ನೀವು.
ಬರೀ ಮುಸ್ಲಿಮ್ಸ್ ನ ವಿರೋಧ ಮಾಡಿ ವಿರೋಧ ಮಾಡಿ ಹೋರಾಟ.
ಮುಂದಿನ ರೆಸಲ್ಯೂಷನ್ ಅನ್ನ ಮಾನ್ಯ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಮೂವ್ ಮಾಡ್ತಾರೆ.
ಮಹಾತ್ಮ ಗಾಂಧೀಜಿ ಏನ್ ಹೇಳೋದು?
ಏ ನೀವು ಕೂತು ನಿಮ್ಗೇನಾಗಿದೆ?
ಜಾತ್ಯತೀತ ರಾಷ್ಟ್ರ ಅಂತ ಹೇಳಿ.
ಅಲ್ಲ ಅವ್ರಿಗೆ.
ಶಿವಲಿಂಗ ಅವ್ರೆ, ಅವರು ಪ್ರತಿಪಕ್ಷ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರಿಗೆ ನೀವೇ ಏನಾಗಿದೆ ನಿಮ್ಗೆ?
ನಕಲಿ ಹಿಂದೂಗಳು ಓಡಿ ಹೋದರು.
ನೀವು ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ, ನೀವು ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ, ನೀವು ಕೂತ್ಕೊಳ್ಳಿ.
ಹಾಳು ಮಾಡ್ಬಿಟ್ರೆ ಬಡವ್ರ ಮಕ್ಕಳ ಹೇಳೋಣ. ಏ, ಇದು ಯಾವ ಇದು ಯಾವ ಇದ್ರಿ ಇದು?
ಫೆರೋಜ್ ಅಶೋಕ್
ದೇಶ ಹಾಳು ಮಾಡ್ತಾ ಇದ್ರಿ,
ಮಾತಾಡಪ್ಪ,
ದೇಶ ಒಡೆದಾಡಿಸ್ತಾ ಇದ್ರಿ ನೀವು.
ಮಾನ್ಯ ಸಭಾಧ್ಯಕ್ಷರೇ, ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ನ minimum qualifications for appointment and promotion of teachers and academic staff in universities and colleges and measures for the maintenance of standards in higher education regulations ಎರಡ್ ಸಾವಿರದ ಇಪ್ಪತ್ತೈದನ್ನು ಹಿಂಪಡೆಯಬೇಕೆಂದು ಈ ಸದನವು ಒತ್ತಾಯಿಸುತ್ತದೆ.
ದೇಶದ ಬಾರಿ ಮಾಡ್ತಾ ಇದ್ರು bjp ಅವರು. ಜಾತಿ ಜಾತಿಯ ಮೇಲೆ ಜಗಳ ಹಚ್ಚೋದು ಇವ್ರ ಕೆಲಸ ಇವರು.
ಕೂತ್ಕೊಳ್ಳಿಕ್ಕೆ ಮಾತಾಡಲಿಕ್ಕೆ. University Grant Commission minimum qualification for appointment and promotion of teachers and academic staff in universities and colleges and measures for the maintenance of standard in higher education regulation twenty twenty five ಅನ್ನು ಹಿಂದೆ ಪಡೆಯಬೇಕೆಂದು ಈ ಸದನ ಒತ್ತಾಯಿಸುತ್ತದೆ. ನಿರ್ಣಯದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ನಿರ್ಣಯದ ವಿರುದ್ಧವಾಗಿ ಇಲ್ಲ ಎಂದು ಸೂಚಿಸಬೇಕು. ನಿರ್ಣಯ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ನಿರ್ಣಯ ಹೌದು ಎನ್ನುವ ಪರವಾಗಿದೆ. ನಿರ್ಣಯ ಅಂಗೀಕೃತವಾಗಿದೆ. ಧನ್ಯ ಸಾಕರು ಧನ್ಯವಾದಗಳು.